MG Kannada ವ್ಯಾಕರಣ ತರಗತಿಗೆ ಸ್ವಾಗತ. ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ನಿಮಗೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಅಥವಾ ಯಾವುದೇ ನೋಟ್ಸ್ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಕೊಡಿ. ಅದೇ ರೀತಿಯಾಗಿ ಈ ಒಂದು ಚಾನಲಲ್ಲಿ ಕಮೆಂಟ್ಸಲ್ಲಿ ತುಂಬ ಚೆನ್ನಾಗಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಈ ಚಾನಲ್ ಚೆನ್ನಾಗಿ ನಡೀತಾ ಇದೆ, ವೀಡಿಯೋಸ್ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. 9ನೇ ತರಗತಿಯ ಪದ್ಯ ಹೊನ್ನೆಯ ಮರದ ನೆರಳು. ಈ ಪದ್ಯದ ಒಂದು ನೋಟ್ಸನ್ನು ನಾವು ಓದೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಡವನ ಮನೆಗೆ ಸಿರಿವಂತಿಕೆ ಯಾವಾಗ ಬರುತ್ತದೆ? ಪೂರ್ ಪೀಪಲ್ ಯಾವಾಗ ರಿಚ್ ಆಗ್ತಾರೆ, ಸೌಕರ ಆಗ್ತಾರೆ? ಪೈರು ಮಾರುದ್ದ ಬೆಳೆದು ಮೊಳದುದ್ದ ತೆನೆ ಬೆಳೆದಾಗ ಬಡವನ ಮನೆಗೆ ಸಿರಿವಂತಿಕೆ ಬರುತ್ತದೆ. ಯಾವಾಗ ಬಡವನ ರೈತನ ಒಂದು ಬೆಳೆ ಚೆನ್ನಾಗಿ ಬೆಳೆಯುತ್ತಾನೆ, ಆವಾಗ ಅವನ ಮನೆಗೆ ಸಿರಿತನ ಬರುತ್ತೆ. ಜನಪದರು ಪ್ರಕೃತಿಯನ್ನು ಹೇಗೆ ವರ್ಣಿಸಿದ್ದಾರೆ? ಭೂಮಿಯ ಮೇಲೆ ಗಿಡವಿದ್ದರೆ ಚಂದ, ಹಕ್ಕಿ ಪಕ್ಷಿಗಳಲ್ಲಿ ಗಿಣಿಯೂ ಚಂದ, ಮೇಲೆ ಇರುವ ನಕ್ಷತ್ರಗಳು ಚಂದ, ಮೇಲೆ ಇರುವ ನಕ್ಷತ್ರಗಳಲ್ಲಿ ಚಂದ್ರನೇ ಚಂದ ಎಂದು ವರ್ಣಿಸಿದ್ದಾರೆ. ಕವಿ ಹೇಳ್ತಾ ಇದ್ದಾರೆ ನೇಚರ್ನ ಯಾವ ರೀತಿಯಾಗಿ ಡಿಸ್ಕ್ರೈಬ್ ಮಾಡಿದ್ದಾರೆ ಅಂತ. ಭೂಮಿಯ ಮೇಲೆ ಏನಿರಬೇಕು? ಗಿಡ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಹಕ್ಕಿ ಪಕ್ಷಿಗಳಲ್ಲಿ ಬರ್ಡ್ಸಲ್ಲಿ ಯಾವುದು ತುಂಬ ಚೆನ್ನಾಗಿರುತ್ತೆ, ಕ್ಯೂಟ್ ಇರುತ್ತೆ ಅಂದರೆ ಅದು ಪ್ಯಾರೆಟ್. ಮೇಲೆ ಇರುವ ನಕ್ಷತ್ರಗಳಲ್ಲಿ ಚಂದ್ರನೇ ಚಂದ ಎಂದು, ಸ್ಟಾರ್ಸಲ್ಲಿ ಮೂನ್ ಅವನು ತುಂಬ ಚೆನ್ನಾಗಿರ್ತಾನೆ ಅಂತ. ಚಂದ್ರನು ಸಹ ಒಂದು ನಕ್ಷತ್ರ ಅಂತ ನಾವು ಹೇಳ್ಬೋದು. ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಯಾವುದಕ್ಕೆ ಹೋಲಿಸಿದ್ದಾರೆ? ತಾಯಿ ಇಲ್ಲದ ಕೆರೆಗೆ ನೀರು ಕುಡಿಯಲೆಂದು ಬಂದ, ನೀರು ಇಲ್ಲದ ಕೆರೆಗೆ ನೀರು ಕುಡಿಯಲೆಂದು ಬಂದ ಕರುವು ನೀರು ಸಿಗದೆ ಹಾಗೆಯೇ ಹಿಂತಿರುಗಿ ಹೋಗುವುದಕ್ಕೆ ತಾಯಿ ಇಲ್ಲದ ತವರಿಗೆ ಜನಪದರು ಹೋಲಿಸಿದ್ದಾರೆ. ಮಕ್ಕಳ ಸನ್ಯಾಸಿಯ ಜಪವನ್ನು ಏಕೆ ಮರೆಸುತ್ತದೆ? ಮನಸ್ಸನ್ನು ಆಕರ್ಷಿಸುವುದರಿಂದ ಮಕ್ಕಳಾಗಲು ಸನ್ಯಾಸಿಯ ಜಪವನ್ನು ಮರೆಸುತ್ತದೆ.
3-4 ವಾಕ್ಯದಲ್ಲಿ ಉತ್ತರಿಸಿ. ಜನಪದರು ಭೂಮಿ ತಾಯಿಯನ್ನು ಏನೆಂದು ಬೇಡಿಕೊಳ್ಳುತ್ತಾರೆ? ಜನಪದರು ಭೂಮಿ ತಾಯಿನ ಏನಂತ ಕೇಳ್ತಾ ಇದ್ದಾರೆ? ಬೆಳೆ ಹುಲುಸಾಗಿ ಬೆಳೆಯಲಿ, ಉದ್ದ ತೆನೆ ಬರಲಿ, ಆ ಮೂಲಕ ಅಧಿಕ ಧಾನ್ಯ ಬೆಳೆಯುವಂತಾಗಲಿ, ಬಡವರ ಮನೆಗೆ ಸಂಪತ್ತು ಬರಲಿ, ಮಕ್ಕಳ ಹಸಿವು ನೀಗುವಂತಾಗಲಿ ಎಂದು ಜನಪದರು ಭೂಮಿ ತಾಯಿಯನ್ನು ಬೇಡಿಕೊಳ್ಳುತ್ತಾರೆ. ಜನಪದ ಪ್ರಕೃತಿಯನ್ನು ಹೇಗೆ ವರ್ಣಿಸಿದ್ದಾರೆ? ನೇಚರ್ನ ಹೇಗೆ ಡಿಸ್ಕ್ರೈಬ್ ಮಾಡಿದ್ದಾರೆ ಜನಪದ ಅಂತ ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ. ಸೊ ಇದನ್ನು ಬರೀಬಹುದು ನೀವು. ನೆಲದ ಮೇಲೆ ಗಿಡವಿದ್ದರೆ ಚಂದ, ಅದರಲ್ಲೂ ಮಾವಿನ ಗಿಡವಿದ್ದರೆ ಇನ್ನಷ್ಟು ಚಂದ. ಅಂದರೆ ಟ್ರೀಸಲ್ಲಿ ತುಂಬ ನ್ಯಾಚುರಲ್ ಆಗಿರೋದು ಮ್ಯಾಂಗೋ ಟ್ರೀ. ಹಕ್ಕಿಗಳಲ್ಲಿ ಗಿಳಿಯೂ ಚಂದ, ನಕ್ಷತ್ರಗಳಲ್ಲಿ ಅಂದವಾದ ಚಂದ್ರ ಚಂದ ಎಂದು ಜನಪದರು ಪ್ರಕೃತಿಯನ್ನು ವರ್ಣಿಸಿದ್ದಾರೆ. ತಾಯಿ ಇಲ್ಲದ ತವರನ್ನು ಜನಪದರು ಹೇಗೆ ವರ್ಣಿಸಿದ್ದಾರೆ? ನೀರು ಇಲ್ಲದ ಕೆರೆಗೆ ಬಂದ ಕರುವು ಕುಡಿಯಲು ನೀರು ಕಾಣದೆ ದುಃಖಿಸುತ್ತಾ ಹಿಂತಿರುಗಿ ಹೋಗುವ ಹಾಗೆಯೇ ಹೆಣ್ಣು ಮಕ್ಕಳಿಗೆ ತಾಯಿ ಇಲ್ಲದ ತವರು ಮನೆಯ ಸ್ಥಿತಿ ಎಂಬುದನ್ನು ಜನಪದರು ವರ್ಣಿಸಿದ್ದಾರೆ. ನಾಲ್ಕನೆಯದು, ಹೆಣ್ಣು ಮಗಳು ಗಂಡನ ಮನೆಗೆ ಹೇಗೆ ಹೊರಡುತ್ತಾಳೆ? ಹೆಣ್ಣು ಮಗಳು ತೊಟ್ಟಿಲನ್ನು ಹೊತ್ತುಕೊಂಡಿದ್ದಾಳೆ, ತವರಿನಲ್ಲಿ ಕೊಟ್ಟ ಸೀರೆಯನ್ನು ಉಟ್ಟಿದ್ದಾಳೆ, ಅಪ್ಪ ಕೊಟ್ಟಿರುವ ಎಮ್ಮೆಯನ್ನು ಒಡೆದುಕೊಂಡು ಗಂಡನ ಮನೆಗೆ ಹೊರಟಿದ್ದಾಳೆ. ಸೊ ನಿಮಗೆ ಬೇಕಾದರೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಮಕ್ಕಳಾಟದ ಮಹಿಮೆಯನ್ನು ಜನಪದರು ವರ್ಣಿಸುವ ರೀತಿಯನ್ನು ತಿಳಿಸಿ. ತನ್ನ ಮಗನಂತಹ 12 ಮಕ್ಕಳು ಹೊನ್ನೆಯ ಮರದ ನೆರಳಿನಲ್ಲಿ ಆಡುತ್ತಿದ್ದಾರೆ. ಅದನ್ನು ಕಂಡ ಸನ್ಯಾಸಿಯು ತನ್ನ ಜಪವನ್ನು ಮರೆಯುತ್ತಾನೆ. ಹೀಗೆಂದು ಮಕ್ಕಳಾಟದ ಮಹಿಮೆಯನ್ನು ಜನಪದರು ವರ್ಣಿಸಿದ್ದಾರೆ. ಸಂದರ್ಭದೊಡನೆ ವಿವರಿಸಿ. ಬಡವನ ಮನೆಗೆ ಸಿರಿ ಬರಲಿ. ಈ ವಾಕ್ಯವನ್ನು ಹೊನ್ನೆಯ ಮರದ ನೆರಳು ಎಂಬ ಜನಪದ ಗೀತೆಯಿಂದ ಆರಿಸಲಾಗಿದೆ. ಎತ್ತರವಾಗಿ ಬೆಳೆದು ಉದ್ದವಾದ ತೆನೆಗಳು ಮೂಡಿಬರುವ ಬಡವನು ಶ್ರೀಮಂತನಾಗಲಿ ಎಂದು ಜನಪದರು ಬಯಸಿದ್ದಾರೆ.
ತಾಯಿ ಇಲ್ಲದ ತವರಿಗೆ ಹೋಗದಿರು. ಈ ವಾಕ್ಯವನ್ನು ಹೊನ್ನೆಯ ಮರದ ನೆರಳು ಎಂಬ ಜನಪದ ಗೀತೆಯಿಂದ ಆರಿಸಲಾಗಿದೆ. ಹೆಣ್ಣು ಮಗಳಿಗೆ ತಾಯಿ ಇರುವಾಗ ಮಾತ್ರ ತವರಿನಲ್ಲಿ ಗೌರವ, ಪ್ರೀತಿ, ಆತಿಥ್ಯ ದೊರೆಯುತ್ತವೆ. ತಾಯಿ ಇಲ್ಲದ ತವರು ನೀರಿಲ್ಲದ ಕೆರೆಯಂತೆ ಆಗುತ್ತದೆ ಎಂದು ಜನಪದರು ವರ್ಣಿಸಿದ್ದಾರೆ ಅಥವಾ ನುಡಿದಿದ್ದಾರೆ. ತಿಟ್ಟತ್ತ ತಿರುಗಿ ನೋಡಿಯಾಳ. ಈ ವಾಕ್ಯವನ್ನು ಹೊನ್ನೆಯ ಮರದ ನೆರಳು ಎಂಬ ಗೀತೆಯಿಂದ ಆರಿಸಲಾಗಿದೆ. ಬಾಣಂತನವನ್ನು ಮುಗಿಸಿಕೊಂಡು ಗಂಡನ ಮನೆಯತ್ತ ಹೋಗುವ ಹೆಣ್ಣು ಮಗಳು ಮಗುವಿನ ತೊಟ್ಟಿಲನ್ನು ಹೊತ್ತು ತವರಿನಲ್ಲಿ ಕೊಟ್ಟ ಸೀರೆಯನ್ನು ಉಟ್ಟು ಅಪ್ಪ ಕೊಟ್ಟ ಎಮ್ಮೆಯನ್ನು ಕೊಂಡೊಯ್ಯುತ್ತಾ ತನ್ನ ತವರು ಮನೆಯತ್ತ ನೋಡುತ್ತಿದ್ದಾಳೆ. ಸನ್ಯಾಸಿ ಜಪವ ಮರೆತಾನು. ಈ ವಾಕ್ಯವನ್ನು ಹೊನ್ನೆಯ ಮರದ ನೆರಳು ಎಂಬ ಜನಪದ ಗೀತೆಯಿಂದ ಆರಿಸಲಾಗಿದೆ. ಮಕ್ಕಳು ಹೊನ್ನೆಯ ಮರದ ನೆರಳಿನಲ್ಲಿ ಆಟವಾಡುವುದನ್ನು ಕಂಡ ಸನ್ಯಾಸಿಯು ತನ್ನ ಜಪವನ್ನು ಮರೆಯುತ್ತಾನೆ ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ ಅಥವಾ ಈ ಮೇಲಿನ ಮಾತನ್ನ ಜನಪದರು ನುಡಿದಿದ್ದಾರೆ. ವಿರುದ್ಧಾರ್ಥಕ ಪದ ಬರೆಯಿರಿ. ಬಡವ, ಬಲ್ಲಿದ, ಚೆಲುವು, ಕುರೂಪಿ, ನೆರಳು, ಬೆಳಕು, ದುಃಖ, ಸುಖ, ನೆಲ, ಆಕಾಶ. 8-10 ವಾಕ್ಯದಲ್ಲಿ ಉತ್ತರಿಸಿ. ಹೊನ್ನೆಯ ಮರದ ನೆರಳು ಜನಪದ ಗೀತೆಯಲ್ಲಿ ತವರು ಹಾಗೂ ಮಕ್ಕಳ ಬಗೆಗೆ ಜನಪದ ಭಾವನೆಗಳು ಯಾವ ರೀತಿ ವ್ಯಕ್ತವಾಗಿದೆ? ಅಂದರೆ ನೀವು ಇವಾಗ ಏನು ಓದಿದ್ದೀರ, ಒಂದು ವಾಕ್ಯ ಉತ್ತರಿಸಿ, ಸಂದರ್ಭ, 2-3 ವಾಕ್ಯ ಎಲ್ಲ ಓದಿರ್ತೀರಲ್ವ, ಅದನ್ನು ಸೇರಿಸ್ಬಿಟ್ಟು ನೀವು 8-10 ವಾಕ್ಯದಲ್ಲಿ ಬರಿಬಹುದು. ಇದನ್ನು ಸಪ್ರೇಟಾಗಿ ಓದಬೇಕು ಅಂತ ಏನೂ ಇಲ್ಲ, ಎಲ್ಲನೂ ತೊಗೊಂಬಂದು ಇಲ್ಲೂ ಸಹ ನೀವು ಬರಿಬೋದು, ಪಾಯಿಂಟ್ಸ್ ವೈಸ್ ನೀವು ಮಾಡ್ಕೋಬೋದು. ತಾಯಿ ಬದುಕಿರುವವರೆಗೆ ಮಾತ್ರ ಹೆಣ್ಣು ಮಗಳಿಗೆ ತವರು ಮನೆಯಲ್ಲಿ ಪ್ರೀತಿ ವಿಶ್ವಾಸಗಳು ದೊರೆಯುತ್ತವೆ. ತಾಯಿ ಇಲ್ಲದ ತವರು ಮನೆಯಲ್ಲಿ ನೀರಿಲ್ಲದ ಕೆರೆಯಂತೆ. ನೀರು ಕುಡಿಯಲೆಂದು ಕೆರೆಗೆ ಬಂದ ಕರುವಿಗೆ ನೀರು ಸಿಕ್ಕದೆ ಬಾಯಾರಿಕೆ ಆರದೆ ಆಗುವ ದುಃಖದ ಅನುಭವವೇ ತಾಯಿ ಇಲ್ಲದ ತವರಿಗೆ ಬರುವ ಹೆಣ್ಣು ಮಗಳಿಗೆ ಆಗುವುದೆಂದು ಜನಪದರು ವರ್ಣಿಸಿದ್ದಾರೆ.
ಬಾಣಂತನವನ್ನು ಮುಗಿಸಿಕೊಂಡು ತವರಿನಲ್ಲಿ ಕೊಟ್ಟ ಹೊಸ ಸೀರೆಯನ್ನು ಉಟ್ಟು ಅಪ್ಪ ಕೊಟ್ಟಿರುವ ಹೆಮ್ಮೆಯನ್ನು ಮಗುವಿನ ತೊಟ್ಟಿಲು ಹೊತ್ತು ಗಂಡನ ಮನೆಯಿಂದ ಹೊರಟವಳು ಹಾದಿಯಲ್ಲಿ ತವರು ಮನೆಯನ್ನು ಹಿಂತಿರುಗಿ ನೋಡುತ್ತಾಳೆ. ಇದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಒಂದು ಅಮೂಲ್ಯವಾದ ಒಂದು ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.